ಕಾರ್ಯಕ್ರಮವನ್ನು ಇಲ್ಲಿ ಸಭೆಯನ್ನು ಆರಂಭಿಸ್ತಾ ಇದ್ದೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಿಲ್ಲಾಧ್ಯಕ್ಷರು ದಯವಿಟ್ಟು ಸಭೆಗೆ ಬರಬೇಕು. ಬಗರು ಹುಕುಂ ಸಾಗುವಳಿ ಸಕ್ರಮ ಸಮಿತಿಯ ಅಧ್ಯಕ್ಷರುಗಳ ಪದಗ್ರಹಣ ಸಮಾರಂಭ ಮತ್ತು ಅಕ್ರಮ ಸಕ್ರಮ ಸಮಿತಿಯ ಕಚೇರಿ ಉದ್ಘಾಟನೆಯ ಕಾರ್ಯಕ್ರಮ. ಈಗಾಗಲೇ ಶಾಸಕರದ್ವಯರು ನಮ್ಮ ಈ ಒಂದು ಕಚೇರಿಯನ್ನ ತ- ಅವರ ಅಮೃತ ಹಸ್ತದಿಂದ ಉದ್ಘಾಟಿಸಿ ಸಭೆಗೆ ಆಗಮಿಸಿದ್ದಾರೆ. ಮುಂದೆ ಪದಗ್ರಹಣ ಸಮಾರಂಭ ಈ ವೇದಿಕೆಯಲ್ಲಿ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದ ವಿರಾಜಪೇಟೆ ಕ್ಷೇತ್ರದ ಶಾಸಕರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಆಗಿರ್ತಕ್ಕಂಥ ಶ್ರೀಯುತ ಎ ಎಸ್ ಪೊನ್ನಣ್ಣನವರು ವಹಿಸಿಕೊಂಡಿದ್ದಾರೆ. ಅವರನ್ನ ಎಲ್ಲ ಕಾಂಗ್ರೆಸ್ಸಿಗರ ಪರವಾಗಿ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಯಾಕಣ ಮಧ್ಯೆ ಮಧ್ಯೆ ಬಂದು?
ಅದೇ ರೀತಿ ವಿರಾಜಪೇಟೆ ವಿರಾಜ್ ಕೊಡಗು ಜಿಲ್ಲಾ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಮಂಡಪಂಡ ಸುಜಾ ಕುಶಾಲಪ್ಪನವರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅಕ್ರಮ ಸಕ್ರಮ ಸಮಿತಿಯ ಕಾ- ಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂತಹ ವಿರಾಜಪೇಟೆ ತಹಶೀಲ್ದಾರರು ಕೂಡ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ನಾನು ಹಾರ್ದಿಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಕೊಡಗು ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಧರ್ಮಜ ಉತ್ತಪ್ಪನವರನ್ನು ಕೂಡ ಹಾರ್ದಿಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಪಟ್ಟಣ ರಂಜಿ ಪೂರ್ಣ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ವಿರಾಜಪೇಟೆ ಬ್ಲಾಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಆರ್ ಕೆ ಅಬ್ದುಲ್ ಸಲಾಂ ರವರನ್ನು ಕೂಡ ಹಾರ್ದಿಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಶ್ರೀಯುತ ಲಾಲಾಪಣ್ಣ ಅವರನ್ನು ಕೂಡ ನಾನು ಹಾರ್ದಿಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಾವು ಮಡಿಕೇರಿ
ಅಕ್ರಮ ಸಕ್ರಮದ ಅಧ್ಯಕ್ಷರಾದ ಸಲಾಂ ಅವರೇ, ಹಾಗೆ ಇಲ್ಲಿ ಬಂದಂತ ಎಲ್ಲ ಆ, ಸಾರ್ವಜನಿಕ ಬಂಧುಗಳೇ, ಆ, ಆಫೀಸನ್ನು ಉದ್ಘಾಟನೆ ಉದ್ಘಾಟನೆಯಲ್ಲಿ ಅಧ್ಯಕ್ಷರಿಗೆ ಶುಭಾಶಯ ಕೋರಲಿಕ್ಕೆ ಬಂದಿದ್ದೇನೆ. ಹಾಗೆ ಈ ತಾಲೂಕಿನ ಎಲ್ಲ ಆ ಅಕ್ರಮ ಸಕ್ರಮ ಸಮಿತಿಯಲ್ಲಿ ಎಷ್ಟು ಸಾವಿರದ ಏಳ್ನೂರ ಆ, ಹದಿನೆಂಟು ಹದಿನೆಂಟು ಅರ್ಜಿಗಳಿವೆ. ಅದರಲ್ಲಿ ಅಧ್ಯಕ್ಷರು ಸಾರ್ವಜನಿಕ ಸೇವೆ ಅಂತೇಳಿ ಪಾರದರ್ಶಕವಾಗಿ ಅವರ ಏನು ಕಡುಬಡವರಿಗೆ, ರೈತಾಪಿ ವರ್ಗದವರಿಗೆ ವರ್ಗದವರಿಗೆ ಅವರಿಗೆ ಸ್ಯಾಂಕ್ಷನ್ ಮಾಡಿದ ಮುಖಾಂತರ ಒಳ್ಳೆಯ ಅಭಿವೃದ್ಧಿ ಕೆಲಸವನ್ನು ಮಾಡಲಿ ಅಂತ ಹೇಳಿ ಅವರಿಗೆ ಶುಭಾಶಯವನ್ನು ಕೋರುತ್ತಾ, ಮತ್ತೊಮ್ಮೆ ಆ ಒಳ್ಳೆಯ ಕೆಲಸ ಮಾಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತು ಪದಾಧಿಕಾರಿಗಳ ಸದಸ್ಯರ ಪದಗ್ರಹಣ ಹಾಗೂ ಈ ಕಚೇರಿಯ ಉದ್ಘಾಟನೆ ಕಾರ್ಯಕ್ರಮ. ಇದಕ್ಕೆ ಆಗಮಿಸಿದಂಥ ಎಲ್ಲ ಮೂರು ಅಧ್ಯಕ್ಷರಿಗೆ, ಸದಸ್ಯರಿಗೆ, ಸಮಿತಿಯ ಸದಸ್ಯರಿಗೆ, ಪಕ್ಷದ ಜಿಲ್ಲಾಧ್ಯಕ್ಷರಾದಂಥ ಧರ್ಮಜನವರಿಗೆ, ಹಿರಿಯ ನಾಯಕರಾದಂಥ ಡಿ ಸಿ ಎಚ್ ಅವರಿಗೆ, ಮೂರು ಬ್ಲಾಕಿನ ಅಧ್ಯಕ್ಷರಿಗೆ, ಎಲ್ಲ ಹಿರಿಯ ನಾಯಕರಿಗೆ, ಮುಖಂಡರಿಗೆ ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಮಾಧ್ಯಮದ ಮಿತ್ರರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಇವತ್ತು ನಾವು ಬಹುಶಃ ಕರ್ನಾಟಕದಲ್ಲಿ ಮೊದಲನೆಯ ವಿಧಾನಸಭಾ ಕ್ಷೇತ್ರ ಈ ಸಮಿತಿಯನ್ನ ಮೂರಾಗಿ ವಿಭಜನೆಗೊಂಡು ಅಧ್ಯಕ್ಷ ಸ್ಥಾನವನ್ನ ನಮ್ಮ ಪ್ರಾಮಾಣಿಕ ಕಾರ್ಯಕರ್ತರಿಗೆ ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮೊದಲನೇದಾಗಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅರ್ಜಿಗಳು ಇನ್ನೂ ವಿಲೇವಾರಿ ಆಗಲಿಕ್ಕೆ ಬಾಕಿ ಇರುವಂಥದ್ದು ಮತ್ತು ಇದನ್ನು ಕಾರ್ಯ ಇದನ್ನು ಸರಿಯಾಗಿ ನೈಜವಾದಂಥ ಫಲಾನುಭವಿಗಳನ್ನ ಗುರುತಿಸುವಂಥ ಕೆಲಸ ಮಾಡಬೇಕು. ಸ್ಥಳೀಯರಿಗೆ ಮತ್ತು ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಸಮಿತಿ ರಚನೆ ಆಗಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಈ ರೀತಿಯಾದಂಥ ತೀರ್ಮಾನವನ್ನು ತಗೊಂಡಿದ್ದೇವೆ. ಈ ತೀರ್ಮಾನಕ್ಕೆ ಪೂರಕವಾಗಿ ಸ್ಪಂದಿಸಿದಂಥ ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಿಗೆ ಮತ್ತು ಕಂದಾಯ ಇಲಾಖೆಗೆ, ರಾಜ್ಯ ಸರ್ಕಾರಕ್ಕೆ ವಿರಾಜಪೇಟೆ ಕ್ಷೇತ್ರದ ಸಮಸ್ತ ನಾಗರಿಕರ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಇವತ್ತು ನಾವು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಸಮಿತಿ ಆಗಬೇಕು, ಅದರಲ್ಲಿ ಶಾಸಕರೇ ಅಧ್ಯಕ್ಷರಾಗಿರಬೇಕು ಅಂತ ಹೇಳುವಂಥ ಒಂದು ಪಾರಂಪರಿಕವಾಗಿ ಪಾಲನೆ ಹಾಕೊಂಡು ಬಂದಿರೋದ್ರಿಂದ ನಾವು ವಿಸ್ತೃತವಾದಂಥ ಒಂದು ವ್ಯವಸ್ಥೆಗೆ ನಾಂದಿಯನ್ನು ಹಾಡ್ತೀವಿ. ಅದರಿಂದ ಮೊದಲನೇದಾಗಿ ನಮ್ಮ ವಿರಾಜಪೇಟೆ ಅಕ್ರಮ ಸಕ್ರಮ ಸಮಿತಿಯ ತಾಲೂಕಿನ ಅಧ್ಯಕ್ಷರಾದಂಥ ಮಾನ್ಯ ಅಬ್ದುಲ್ ಸಲಾಂ ಅವರಿಗೆ, ಮಡಿಕೇರಿಯಲ್ಲಿ ಅಲ್ಲ ಮಡಿಕೇರಿಯ ಎಚ್ ಪಿ ರಘು ಇದ್ದಾರೆ, ಅವರು ಮೀಸಲಾತಿ ಅಂದರೆ ಪರಿಶಿಷ್ಟ ಜಾತಿಗೆ ಸೇರಿದವರು, ಅವರು ಬಂದಿಲ್ಲ. ಹಾಗೆ ನಮ್ಮ ಪೊನ್ನಂಪೇಟೆಯ ಸದಸ್ಯರಾದಂಥ ನಮ್ಮ ತೆರೇಸಾ ವಿಕ್ಟರ್ ಅವರಿದ್ದಾರೆ, ಅಭಿನಂದನೆ.
ಗಳನ್ನ ಸಲ್ಲಿಸ್ತೇನೆ. ಮತ್ತೋರ್ವ ಜವಾಬ್ದಾರಿ ಇವತ್ತು ರಾಜ್ಯ ಸರ್ಕಾರ ತಮ್ಮ ಮೇಲೆ ನಿರೀಕ್ಷೆ ಒಂದು ಒಂದು ನೀಡಿದೆ ಅಂತ ಹೇಳಲಿಕ್ಕೆ ಕೂಡ ಇದು ಒಳ್ಳೆಯ ಸೂಕ್ತವಾದಂಥ ಸಂದರ್ಭ. ನಾವು ಇವತ್ತು ನೋಡಿದಾಗ ಸಾವಿರಾರು ಲೆಕ್ಕದಲ್ಲಿ ಅರ್ಜಿಗಳು ಬಾಕಿ ಇರೋದನ್ನ ಕಾಣ್ತೀವಿ ಮೂರು ತಾಲೂಕಲ್ಲಿ. ಅದರಿಂದ ಇಲ್ಲಿಯ ಮೆಂಬರ್ ಸೆಕ್ರೆಟರಿಯಾಗಿ ಕಾನೂನಾತ್ಮಕವಾದಂಥ ವ್ಯವಸ್ಥೆಯಲ್ಲಿ ಮಾನ್ಯ ತಹಶೀಲ್ದಾರ್ ಇದ್ದಾರೆ, ಅವರು ಕೂಡ ಹಾಜರಿದ್ದಾರೆ, ಅವರು ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಇದನ್ನು ನಾವು ತ್ವರಿತವಾಗಿ ಸಭೆಯನ್ನು ನಡೆಸಬೇಕು. ಸಭೆಯ ಅಧ್ಯಕ್ಷರು ಯಾರ್ಯಾರಿದ್ದಾರೆ ಅವರ ಅಧ್ಯಕ್ಷತೆಯನ್ನು ವಹಿಸಿ ಇಲ್ಲಿ ಯಾವುದು ಸರ್ಕ್ಯುಲರ್ ಪ್ರಕಾರ ತಯಾರಾಗಿದೆ, ಯಾವುದೇ ರೀತಿಯಾದಂಥ ತೊಡಕುಗಳಿಲ್ಲದೆ ಇರುವಂಥ ಅರ್ಜಿಗಳೇನಿದೆ ಅದನ್ನು ದಯವಿಟ್ಟು ಸಮಿತಿಯ ಮುಂದೆ ಇಡುವಂಥ ಕೆಲಸ ಅತಿ ಶೀಘ್ರವಾಗಿ ಬರೋ ವಾರದಲ್ಲೇ ತಾವು ಮಾಡಿದ್ರೆ ಸೂಕ್ತ ಮಾಡಿ ಅಲ್ಲಿ ಯಾವುದೆಲ್ಲವೂ ಕೂಡ ಯಾವುದೇ ರೀತಿಯಾದಂಥ ಚರ್ಚೆಗೆ ಅವಕಾಶ ಇಲ್ಲದೆ ಇರುವಂಥ ಕೊಡುವಂಥದ್ದು ಅದನ್ನು ತಕ್ಷಣ ನೀಡುವಂಥ ಕೆಲಸವನ್ನು ಮಾಡಿ ಮತ್ತು ಆ ಫಲಾನುಭವಿಗಳಿಗೆ ಸರ್ಟಿಫಿಕೇಟ್ನ ಕೊಡುವಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡು ನೀವು ಈ ಬರೋ ವಾರದಲ್ಲೇ ತೀರ್ಮಾನಗಳನ್ನು ತಗೊಳ್ಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ. ಮತ್ತು ಅಕ್ರಮ ಸಕ್ರಮ ಇರುವಂಥ ಕಾನೂನೇನಿದೆ, ಕಂದಾಯ ಅಧಿನಿಯಮ, ಅದರ ಉದ್ದೇಶ ಯಾರು ಬಡವರು ಇರ್ತಾರೆ, ಯಾರು ತಮ್ಮ ಜೀವನಾಂಶವನ್ನು ನಡೆಸ್ಕೊಳ್ಳಿಕ್ಕೆ ಭೂಮಿ ಇರೋದಿಲ್ಲ, ಅದು ಅಕ್ರಮವಾಗಿ ಅವರು ಹಲವಾರು ವರ್ಷಗಳಿಂದ ಸಾಗುವಳಿಯನ್ನು ಮಾಡಿಕೊಂಡು ತಮ್ಮ ಜೀವನ ನಡೆಸ್ಕೊಳ್ತಾ ಇರ್ತಾರೆ, ಅವರಿಗೆ ಭೂಮಿಯ ಹಕ್ಕನ್ನು ಕೊಡುವಂಥದ್ದು ಇದು ಬಹಳ ಪುಣ್ಯದ ಕೆಲಸ. ಇದು ಬಹುಶಃ ನಾವು ಯಾರಿಗಾರ ಭೂಮಿ ಹಕ್ಕು ಕೊಡೋದಕ್ಕಿಂತ ಇನ್ನೊಂದು ಸಂದರ್ಭ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಪುಣ್ಯದ ಕೆಲಸಕ್ಕೆ ತಮಗಳಿಗೆಲ್ಲ ಒಂದು ಅವಕಾಶ ರಾಜ್ಯ ಸರ್ಕಾರ ಇವತ್ತು ಕೊಟ್ಟಿದೆ. ದಯವಿಟ್ಟು ಒಂದನ್ನು ಗಮನಿಸಿ, ಯಾವ ಕಾರಣಕ್ಕೂ ಕೂಡ ಇದು ಶ್ರೀಮಂತರಿಗೆ, ದೊಡ್ಡ ದೊಡ್ಡ ಬೆಳೆಗಾರರಿಗೆ ಅನುಕೂಲಕರವಾಗಿ ಆಗುವಂಥ ಕಾನೂನಲ್ಲ. ಇದು ಬಡವರ ಪರ ಇರುವಂಥ ಕಾನೂನು. ಯಾರು ಶೋಷಿತರಿದ್ದಾರೆ, ಸಮಾಜದಲ್ಲಿ ತಮ್ಮದೇ ಆದಂಥ ಬದುಕನ್ನು ಸಾಗಿಸ್ಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದವ್ರು ಇರ್ತಾರೆ, ಅಂಥವರಿಗೆ ಅನುಕೂಲಕರ ಆಗಬೇಕು ಅಂತೇಳಿ ಆಗಿರುವಂಥ ಕಾನೂನು. ಅದರ ಕಾನೂನಿನ ಎಲ್ಲ ಕಾನೂನಿನ ಹಿಂದೆ ತನ್ನದೇ ಆದಂಥ ಒಂದು ಸಿದ್ಧಾಂತ ಇರ್ತದೆ, ತನ್ನದೇ ಆದಂಥ ಒಂದು ತತ್ವಗಳಿರ್ತದೆ. ಅದನ್ನು ಗುರುತಿಸಿದ್ರೆ ನಮಗೆ ಈ ಕೆಲಸವನ್ನು, ಜವಾಬ್ದಾರಿಯನ್ನು ನೆರವೇರಿಸೋದು ಭಾಳಷ್ಟು ಸುಲಭ ಆಗ್ತದೆ. ಗೊಂದಲ ಇರೋದಿಲ್ಲ, ಯಾರಿಗೆ ಯಾರು ಕೊಡಬೇಕು ಯಾರು ಕೊಡಬಾರ್ದು ಅನ್ನೋ ಗೊಂದಲ ಇರೋದಿಲ್ಲ ಯಾವಾಗ ನಾವು ಇದನ್ನು ಗುರುತಿಸ್ತೀವಿ. ಅದರಿಂದ ದಯವಿಟ್ಟು ಇದು ಗಮನ ಹರಿಸ್ಬೇಕು ತಾವು. ಇದು ಬಡವರಿಗೆ ಇರ್ತಕ್ಕಂಥ, ದಯವಿಟ್ಟು ಬಡವರಿಗೆ ಮೊದಲು ಆದ್ಯತೆ ಮೇಲೆ ಕೊಟ್ಟು ಅವ್ರಿಗೆ ಬರಬೇಕಾಗಿರೋ ಜಮೀನಿಗೆ ಹಕ್ಕುಪತ್ರವನ್ನು ಕೊಡಬೇಕು. ಹಕ್ಕುಪತ್ರ ಬಂದಿದ ತಕ್ಷಣ ಅದಕ್ಕಿರುವಂಥ ಕಂದಾಯ ವ್ಯವಸ್ಥೆಯನ್ನು ಕೂಡ ಮಾನ್ಯ ತಹಸೀಲ್ದಾರ್ರವರು ಮತ್ತು ಉಪವಿಭಾಗಾಧಿಕಾರಿಗಳು ನಡೆಸ್ಕೊಡ್ಬೇಕು ಅಂತೇಳಿ ಇದನ್ನು ನೀವು ಮನವಿ ಅಂತಾರು ತಿಳ್ಕೊಳ್ಳಿ, ನಿರ್ದೇಶನ ಅಂತಾರು ತಿಳ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ಆದರೆ ಕೆಲಸ ಆಗ್ತದೆ. ನಾವು ಹಕ್ಕುಪತ್ರ ಕೊಟ್ಬಿಡೋದು, ಆಮೇಲೆ ಅವ್ರಿಗೆ ಆರ್ ಟಿ ಸಿ ಸಿಗೋಲ್ಲ. ಈ ರೀತಿ ಆದಾಗ ಆಗ್ಬಾರ್ದು. ಹಕ್ಕುಪತ್ರ ಸಿಕ್ಕಿದ್ದ ಎರಡು ದಿವಸದಲ್ಲಿ ಈಗ ಕೂಡ ನಾವು ಈ ಡಿಜಿಟಲೈಸೇಷನ್ ಮಾಡಿದ್ದೀವಿ, ಮೊನ್ನೆ ಕಂದಾಯ ಸಚಿವರು ಮಾಡಿದ್ದಾರೆ. ಎರಡೇ ದಿವಸದ ಸಮಯ ಕೊಡ್ಬೋದು, ಹಕ್ಕುಪತ್ರ ಕೊಟ್ಟು ಎರಡು ದಿವಸದಲ್ಲಿ ಖಾತೆ ಕೂಡ ಅವ್ರ ಕೈಗೆ ಹೋಗುವಂಥ ಕೆಲಸವನ್ನು ನೀವು ಮಾಡಿ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಕೈ ಹಾಕೋಣ ಅಂತೇಳಿ ಇವತ್ತು ತಮಗೆಲ್ಲರೂ ಕೂಡ ಒಳ್ಳೆಯದನ್ನು ಹಾರೈಸಿ, ನಾನು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ನೇಮಕಾತಿಗಳನ್ನು ಕೂಡ ಮಾಡಲಿಕ್ಕೆ ನಾವು ಈಗಾಗಲೇ ಪತ್ರವನ್ನು ಕೊಟ್ಟಿದ್ದೇವೆ. ಸರ್ಕಾರ ಕೂಡ ಸ್ಪಂದಿಸ್ತಾ ಇದೆ. ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರಿಗೆ ಇಷ್ಟೇ ಮನವಿ. ಕೆಲವೊಮ್ಮೆ ಅವಕಾಶಗಳು ಕೆಲವ್ರಿಗೆ ಸಿಗ್ತದೆ, ಕೆಲವರು ಸಿಗೋದಿಲ್ಲ. ಅದರ ಅರ್ಥ ಅವಕಾಶಗಳು ಯಾರಿಗೆ ಸಿಕ್ಕಿಲ್ಲ ಅವ್ರನ್ನ ನಾವು ಗುರುತಿಸಿಲ್ಲ ಅಂತ ಅರ್ಥ. ಅವಕಾಶಗಳು ಅಷ್ಟೇ ಇದೆ, ಯಾರ್ಯಾರಿಗೆ ಕೊಡೋಕ್ಕಾಗುತ್ತೆ ಅವ್ರನ್ನ ಎಲ್ಲ ನೀವು ಸಾಮೂಹಿಕವಾಗಿ ಚರ್ಚೆಯನ್ನು ನಡೆಸಿ ಕೊಡುವಂಥ ಕೆಲಸವನ್ನು ಮಾಡಿ. ಎಲ್ಲ ವರ್ಗದವರು ಇವತ್ತು ತಾವು ನೋಡಿದ್ರೆ ನಾವು ಎಲ್ಲ ಜನಾಂಗದವ್ರಿಗೆ ಅವಕಾಶ ಕೊಡ್ತೀವಿ. ಅದು ದಲಿತರಿರ್ಬೋದು, ಅರೆಭಾಷೆ ಒಕ್ಕಲಿಗರಿರ್ಬೋದು, ಕೊಡವ ಜನಾಂಗದವ್ರು ಇರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಕ್ರಿಶ್ಚಿಯನ್ರು, ಮುಸಲ್ಮಾನರು, ಎಲ್ಲರಿಗೂ ಕೂಡ ಸಮಾನತೆಯನ್ನು ಕೊಡಬೇಕು, ಅವರೆಲ್ಲರಿಗೂ ಕೂಡ ಅವಕಾಶಗಳನ್ನು ಕೊಡಬೇಕು. ನಾವು ಕಟ್ಟಿರುವಂಥ ಏನು ಇವತ್ತು ಕಲ್ಪನೆ ಇದೆ, ಅದು ಸಾಮಾಜಿಕ ನ್ಯಾಯದ ಆಧಾರದ ಮೇಲಿದೆ. ಆ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿ ಎಲ್ಲ ಸಮಿತಿಯು, ಎಲ್ಲ ನೇಮಕಾತಿಗಳು ಕೂಡ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ತಾರತಮ್ಯ ಇಲ್ಲದೆ ನಡೀತದೆ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ನಾನು ಇವತ್ತು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದರಿಂದ ನಿಮ್ಮಲ್ಲಿ ಕೊಟ್ಟಿರುವಂಥ ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯ ಗಾಂಭೀರ್ಯವನ್ನು ಅರಿತು ತಾವೆಲ್ಲರೂ ಕೂಡ ಜನಪರವಾದಂಥ ಕೆಲಸವನ್ನು ಮಾಡ್ತೀರಾ, ಸಾರ್ವಜನಿಕರ ಪರ ನಿಲ್ತೀರಾ ಅಂತ ಹೇಳುವಂಥ ಅಚಲ ವಿಶ್ವಾಸ ನನಗಿದೆ. ನಮ್ಮ ಪಕ್ಷದ ಎಲ್ಲ ನಾಯಕರು ಇಲ್ಲಿ ಅಧ್ಯಕ್ಷರು, ಹಿರಿಯರು ಎಲ್ಲರೂ ಕೂಡ ಇದ್ದಾರೆ. ಅವರೆಲ್ಲರ ಕೂಡ ವಿಶ್ವಾಸ ನಿಮ್ಮ ಮೇಲಿದೆ. ನೀವು ಆ ಕೆಲಸವನ್ನು ಮಾಡಿ ಪಕ್ಷಕ್ಕೆ ಮತ್ತು ಸಮಾಜಕ್ಕೆ ಒಳ್ಳೆಯ ಹೆಸರು, ತಮಗೂ ವೈಯಕ್ತಿಕವಾಗಿ ಒಳ್ಳೆಯ ಹೆಸರನ್ನು ಪಡೆಯುವಂಥ ಅವಕಾಶ, ಹಾಗೂ ನಮ್ಮ ನಾವು ಯಾರನ್ನು ನೇಮಿಸಿದ್ದೀವಿ ಇವತ್ತು ನಮ್ಮ ಸರ್ಕಾರ ಯಾರ ಪರ ಇವತ್ತು ನಿಂತಿದೆ ಈ ಸರ್ಕಾರ, ಆ ಸರ್ಕಾರಕ್ಕೆ ಕೂಡ ಒಳ್ಳೆಯ ಹೆಸರನ್ನು ತರುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತೀವಿ ಅಂತ ಹೇಳುವಂಥ ವಿಶ್ವಾಸವನ್ನು ಕೂಡ ಇವತ್ತು ಇಲ್ಲಿ ವ್ಯಕ್ತಪಡಿಸಿ ತಮಗೆಲ್ಲರಿಗೂ ಮತ್ತೊಮ್ಮೆ ಬರೀ ಸರ್ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಕೋಲಾರ ಟೀನಾ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಬರೋದಕ್ಕಿಂತ ಮುಂಚೆ ಕೆಲವು ವಿಚಾರಗಳನ್ನು ಹೇಳಿದ್ದೆ, ಮತ್ತೊಮ್ಮೆ.
ಇಂದಿನ ಈ ಶುಭ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರು, ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎ ಎಸ್ ಪೊನ್ನಣ್ಣನವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ವಿರಾಜಪೇಟೆ ವಿಭಾಗದ ತಹಸೀಲ್ದಾರರಾದಂಥ ಸನ್ಮಾನ್ಯ ತಹಸೀಲ್ದಾರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಧರ್ಮಜ ಉತ್ತಪ್ಪನವರಿಗೂ, ಪಿ ಸಿ ಎಸ್ ಅವರಿಗೂ, ರಂಜಿತ್ ಪೂನಸನವರಿಗೂ, ನಮ್ಮ ಗೆಳೆಯರಾದಂಥ ಮಡಿಕೇರಿ ತಾಲೂಕಿನ ಅಧ್ಯಕ್ಷರಾದಂಥ ನರವಂಡ ಉಮೇಶ್ನವರಿಗೂ, ಲಾಲನವರಿಗೂ, ಇಲ್ಲಿ ನಮ್ಮ ಸಮಿತಿಯ ಎಲ್ಲ ಡಿ ಕೆ ಸತೀಶ್ನವರಿಗೂ, ಲೀಲನವರಿಗೂ, ಅಯ್ಯಪ್ಪಲಾಯರಿಗೂ ಮತ್ತು ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಸಹ ಮಿತ್ರರಿಗೂ, ಇಲ್ಲಿ ನೆರೆದಿರ್ತಕ್ಕಂಥ ನೆರೆದಿರ್ತಕ್ಕಂಥ ಎಲ್ಲ ಪಕ್ಷದ ಮತ್ತು ನಮ್ಮ ಎಲ್ಲ ಹಿತೈಷಿಗಳಿಗೂ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರುತ್ತಾ, ನಮಗೆ ನಾವು ಸರ್ಕಾರಕ್ಕೂ ಶಾಸಕರಿಗೂ ಮತ್ತು ಜನರಿಗೂ ದ್ರೋಹ ಮಾಡದಂಥ ರೀತಿಯಲ್ಲಿ ಪ್ರಾಮಾಣಿಕತೆಯಿಂದ ನಾನು ಇದನ್ನು ನಿಭಾಯಿಸ್ತೇನೆ. ಇದರಲ್ಲಿ ಎರಡು ಮಾತಿಲ್ಲ ಸರ್. ನೀವು ನಿಮಗೆ ಜವಾಬ್ದಾರಿ ಕೊಟ್ಟಿದ್ದೀರಾ. ಇದು ಒಂದು ಕಳಂಕ ತರುವಂಥ ಒಂದು ಕಪ್ಪು ಚುಕ್ಕಿ ಬರುವಂಥ ರೀತಿಯಲ್ಲಿ ನಾವು ಈ ಕೆಲಸವನ್ನು ನಾವು ನಿಭಾ ನಿಭಾಯಿಸ್ತೀವಿ. ಇದರಲ್ಲಿ ನೀವು ಹೇಳ್ದಂಗೆ ಕಡಬಡವರಿಗೂ ರೈತರಿಗೂ ಯಾರು ಆ ಫಲಾನುಭವಿಗಳು ಹಕ್ಕಿದಾರರಿದ್ದಾರೋ ಅವರಿಗೆ ಪ್ರಾಮಾಣಿಕತನೆಯಿಂದ ನಾವು ಕೊಡುವಂಥ ಪ್ರಯತ್ನ ಮಾಡ್ತೀನಿ ಅಂತ ಮತ್ತೊಮ್ಮೆ ತಮಗೆ ಹೇಳ್ತಾ ಇದ್ದೀನಿ. ಸಮ ಸಮಯದ ಅವಕಾಶ ಕಡಿಮೆ ಇರೋದ್ರಿಂದ ಮತ್ತೊಮ್ಮೆ ನಮ್ಮ ಪತ್ರಿಕಾ ಸ್ನೇಹಿತರಿಗೂ ಎಲ್ಲರಿಗೂ ಒಂದು ವಂದಿಸುತ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಈಗ ಕಾನೂನಾತ್ಮಕವಾಗಿ ಏನು ನಮ್ಮ ಕಂದಾಯ ಸಚಿವರ ಏನು ನಿರ್ದೇಶನ ಇದೆ, ಆ ರೀತಿ ಬಗರ್ ಹುಕುಂ ಅಂತ ಆ್ಯಪ್ ಬಂದಿದೆ. ಆ್ಯಪನ್ನ ಟ್ರೈನಿಂಗ್ ನಾವೆಲ್ಲ ಮೆಂಬರ್ಸ್ಗೆ ಮತ್ತು ಅಧ್ಯಕ್ಷರಿಗೆ ನೆಕ್ಸ್ಟ್ ವೀಕಲ್ಲಿ ಕೊಡ್ತೀವಿ ಸರ್. ಕೊಟ್ಟು ಅದರಲ್ಲೇ ನಾವೀಗೆಲ್ಲ ಆ್ಯಪಲ್ಲೇ ಮೂಲಕ ನಾವು ಸರ್ವೆ ಮಾಡಿ ಆ್ಯಪಲ್ಲೇ ನಾವೀಗೆಲ್ಲ ಮೊದಲಷ್ಟು ಇದಿಲ್ಲ ಸರ್, ಎಲ್ಲ ಆ್ಯಪಲ್ಲೇ ಅಟೆಂಡೆನ್ಸು ಕೂಡ ಆ್ಯಪಲ್ಲೇ ಬರುತ್ತೆ. ಸಭಾ ನಡವಳಿನ ಅವತ್ತೇ ಆ್ಯಪಲ್ಲೇ ಮಾಡ್ತೀವಿ ಮತ್ತು ಹಕ್ಕುಪತ್ರನೂ ಆ್ಯಪಲ್ಲೇ ಕೊಡ್ತೀವಿ ಸರ್. ಮೊದಲಷ್ಟಿಗೆ ಏನು ಗೊಂದಲ ಇಲ್ಲ ಸರ್, ಈಗೆಲ್ಲ ಪಾರದರ್ಶಕ ಮಾಡಿದ್ದಾರೆ ಸರ್ ನಮ್ಮ ಕಂದಾಯ ಸಚಿವರು. ಆ ರೀತಿ ನಾವು ಎಲ್ಲರಿಗೆ ಫಸ್ಟ್ ಅವ್ರಿಗೆ ತರಬೇತಿ ಕೊಡ್ತೀವಿ ಸರ್. ತರಬೇತಿ ಕೊಟ್ಟು ತಾವು ಹೇಳಿದ ರೀತಿ ಯಾವುದೇ ಒಂದು ಕೆಟ್ಟದ್ದು ಆಗದಂಗೆ, ಯಾವುದೇ ಒಂದು ಯಾವುದನ್ನು ನಾವು ಕಾನೂನು ಮೀರಿ ಯಾವುದನ್ನು ಮಾಡ್ದಂಗೆ ತಮ್ಮ ನಿರ್ದೇಶನದಂತೆ. ಮತ್ತು ಈ ಹಿಂದೆ ನಾನು ತಮಗೆ ಸರ್, ನಾನು ಎರಡು ಸಾವಿರದ ಮೂರರಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿದ್ದಾಗ ವೈ ಕೆ ರಾಮಯ್ಯ ಅಂತ ಇಲ್ಲಿ ನಿಮಗೆ ಎಮ್ ಎಲ್ ಎ ಇದ್ದರು ಸರ್ ಕುಣಿಗಲಲ್ಲಿ. ನಾನು ಅವ್ರ ಹತ್ರ ಫಾರಂ ಫಿಫ್ಟಿ ತ್ರೀನ ಆಗಿನ ಕಾಲಕ್ಕೆ ಇಪ್ಪತ್ತು ವರ್ಷದಿಂದಲೇ ಸಾವಿರ ಜನಕ್ಕೆ ಸಾಗುವಳಿ ಚೀಟಿ ಕೊಟ್ಟು ಮುಗಿಸ್ಬಂದಿದ್ದೀನಿ ಸರ್. ಆ ಒಂದು ಅನುಭವ ಇದೆ ಸರ್. ಮತ್ತು ತಾವು ಹೇಳ್ದಂಗೆ ನಾವು ನಾನು ಇಲ್ಲಿ ಬಂದಾಗ ಸಾವಿರಾರು ತಾವು ಮಂಜೂರಾತಿ ಸಾಗುವಳಿ ಚೀಟಿ ಖಾತೆ ಆಗಿರಲಿಲ್ಲ ಸರ್. ನಾನು ಎಲೆಕ್ಷನ್ ಆದ ತಕ್ಷಣ ಇಮಿಡಿಯೇಟ್ ಎಲ್ಲನೂ ಖಾತೆ ಮಾಡಿಸಿ ಒಂದೇ ಒಂದು ಸಾಗುವಳಿ ಚೀಟಿ ಖಾತೆ ಆಗುವಂಥದ್ದು ಬಾಕಿ ನಾವು ವಿರಾಜಪೇಟೆ ತಾಲೂಕು ಉಳಿಸಿಲ್ಲ ಸರ್. ಅದನ್ನು ನಾವು ತಾವು ಹೇಳ್ದಂಗೆ ಹಕ್ಕುಪತ್ರ ಕೊಡುವಾಗಲೇ ನಾವು ಸಾಗುವಳಿ ಚೀಟಿ ಕೊಡುವಾಗ ಅವ್ರಿಗೆ ಆರ್ ಟಿ ಸಿ ಇಟ್ಟು ಕೊಡ್ತಿದ್ದೀವಿ ಸರ್. ಇದೇ ರೀತಿ ಇಲ್ಲೂ ಕೂಡ ನಾವು ಮಾಡಿ ಖಾತಾನ ಯಾವುದೇ ಕಾರಣಕ್ಕೂ ನಾವು ಮಿಸ್ ಮಾಡಲ್ಲ ಸರ್. ಮತ್ತು ಏನಿದೆ ನಾವು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ತಮಗೆ ಒಳ್ಳೆ ಹೆಸರು ತರುವಂಥ ಕೆಲಸ ಮಾಡ್ತೀವಿ ಸರ್ ಅಂತ ನಾನು ಈ ಪ್ರೋಗ್ರಾಮಲ್ಲಿ ತಮಗೆ ಹೇಳಿ ಒಂದು ಎರಡು ಮಾತು.